ಡಾಲಿಯವರು ತೊಡೆ ಮೇಲೆ ನೀವು ಕೂತ್ಕೋಬೇಕು, ನೀವು ಕಿಸ್ ಮಾಡಬೇಕು ಅಂದಾಗ ನಿಮಗೆ ಆ ಕ್ಷಣ ಅನಿಸಿದ್ದು ಹೇಗೆ? ಅಂದರೆ ಸಡನ್ನಾಗಿ how is possible ಏನು ಅನಿಸ್ಲಿಲ್ವಾ?
ಏನೂ ಅನ್ನಿಸ್ಲಿಲ್ಲ, ನಗು ಬಂತು ನನಗೆ ಒಂದ್ಸಲ.
ಪಾತ್ರ.
ಅವರು ನಂಗೆ ನಗು ಬಂತು ಮಾಡಿ.
ಏಕೆ?
ನಾನು ಆ್ಯಕ್ಚುಲಿ ಅವ್ರು ಕುತ್ಕೊಂಡು ಮಾಡಿ ತೋರಿಸಿದ್ರು Suri sir first.
ಹ್ಞೂ. Suri sir. ಹ್ಞೂ.
So shoot ಅಂತ ಕನ್ಫರ್ಮ್ ಗೊತ್ತಲ್ವಾ, ಸೂರಿ ಸರ್ ಮೆದ್ರಿಗೆ ಧನಂಜಯ್ ಅವ್ರ ಕಾಲ್ ಮೇಲೆ ಕುತ್ಕೊಂಡು ಹಿಂಗೆ ಮಾಡಿ ಹಿಂಗೆ ಕುತ್ಕೊಂಡು ಹಿಂಗೆ ಒಂದು ಕಿಸ್ ಕೊಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಹಿಂಗೆ ಕೊಡಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ.
ಹ್ಞೂ.
ಏನು ಬರಲ್ವಾ ಅಂತ ಆ ಥರ ಇತ್ತು ಅವ್ರಿಗೆ.
ಹ್ಞೂ. ಹ್ಞೂ.
ಸೊ ನಾನು ಆ ಸಿಟ್ಟಿಗೆ ನಾನು ಕೊಡ್ತೀನಿ ಅಂತ ಅವ್ರಿಗೆ ಇದು ಕೊಟ್ಬಿಟ್ಟಿರೋದು, ಕಿಸ್ ಮಾಡಿರೋದು.
ಹಾಂ. ಹ್ಞೂ. ಹ್ಞೂ.
So Dhananjay was very polite. ನಾನು ಯಾವತ್ತೂ ಹೇಳ್ತೀನಿ ಅದನ್ನ, ನಾನು ಎಷ್ಟು ನೀಟಾಗಿ ಹ್ಯಾಂಡಲ್ ಮಾಡಿದ್ರು ಸಿಚುವೇಶನ್ ಅಂತ ಅಂದರೆ, ಅವ್ರಂದರು ಹೆದರಬೇಡಿ, ಆರಾಮಾಗಿ ಕೂಲಾಗಿರಿ, ಏನು ಯೋಚನೆ ಮಾಡಬೇಡಿ ಅಂತ.
ಹ್ಞೂ. ಹ್ಞೂ.
ನಾನು ಆಯಿತು ಆಯಿತು ಅಂತ ಅಂದೆ.
ಹ್ಞೂ. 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 ಹ್ಞೂ.
ಸೊ ನಮಗೆ ಪರ್ಸ್ನಲಾಗಿ ಪರಿಚಯನೂ ಇರಲಿಲ್ಲ ಅಷ್ಟೇ, ಎದುರುಗಡೆ ಸಿಕ್ಕು ಹಾಯ್ ಹಾಯ್ ಬಾಯ್ ಬಾಯ್ ಅಷ್ಟೇ ಇರೋದು.
ಹೌದು, ಹೌದು. ಅಷ್ಟೇ. ಹ್ಞೂ.
ಅದೊಂದು ಸೀನ್ ಮುಗಿಸಿದ್ವಿ. ಅಷ್ಟೊತ್ತಿಗೆ ಯಾರೂ ಮಾತಾಡ್ತಾನೆ ಇರಲಿಲ್ಲ ಅಲ್ಲಿ, ಎಲ್ಲರೂ ಸುಮ್ಮನೆ ಇದ್ದರು ಅವ್ರ ಪಾಡಿಗೆ ಅವ್ರ ಪಾಡಿಗೆ ಅವರು.
ಹ್ಞೂ.
ಸೂರಿ ಸರ್ ಜೋರಾಗಿ ಬೈದರು, ಏನ್ರೋ ಎಲ್ಲ ಸತ್ತೋದ್ರೇನೋ, ದಿನ ಸೈಲೆಂಟ್ ಸೈಲೆಂಟ್ ಅಂತ ಹೇಳ್ಬೇಕು, ಇವತ್ತೆಲ್ಲರೂ ಉಸಿರೇ ಬಿಡ್ತಿಲ್ಲಲ್ಲೋ ಅಂದ ತಕ್ಷಣ ಎಲ್ಲರೂ ಗುಸು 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 ಅಂತ ಶುರು ಮಾಡ್ಕೊಂಡು ಎದ್ಬಿಟ್ಟು ಹೋದ್ರು ಎಲ್ಲರೂ.
ತುಂಬ ಗಂಭೀರವಾಗ್ಬಿಟ್ಟಿದ್ರು ಆ ಸೀನಲ್ಲಿ. ಹ್ಞೂ.
ಸೊ ನಗು ಬಂತು, ನಕ್ಕು ಬಿಟ್ಟು ಬಂದ್ವಿ ಅಷ್ಟೇ. ಅದು ಒನ್ ಟೇಕಲ್ಲೇ ಆಗೋಗಿರೋ ಸೀನ್.